ಕೊನೆಯ ವಿಡಿಯೋದಲ್ಲಿ ನೀವು ನೋಡಿದ ಹಾಗೆ ಭತ್ತನ ಯಾವ ರೀತಿ ಪ್ರೊಸೆಸಿಂಗ್ ಮಿಷಿನಲ್ಲಿ ಹಾಕಿ ಅದನ್ನು ಕಟ್ ಮಾಡ್ತಾರೆ ಹಾಗೂ ಭತ್ತನ ಯಾವ ರೀತಿ ಬೇರ್ಪಡಿಸ್ತಾರೆ ಅಂತ ನೀವು ನೋಡಿದ್ದೀರಾ. ಈ ವಿಡಿಯೋದಲ್ಲಿ ನಾವು ತಿಳಿಯೋಣ ಭತ್ತನ ಬೇರ್ಪಡಿಸಿದ ನಂತರ ಅದರ ಹುಲ್ಲನ್ನು ಯಾವ ರೀತಿ ಎಕ್ಸ್ಟ್ರಾಕ್ಟ್ ಮಾಡಿ ರೋಲ್ ಮಾಡ್ತಾರೆ ಅಂತ ತಿಳಿಯೋಣ. ಹಲೋ ಫ್ರೆಂಡ್ಸ್, ಈ ಒಂದು ಟೆಕ್ನಾಲಜಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆಂದರೆ ಯಾವುದೇ ಒಂದು ಲೇಬರ್ ಸಹಾಯವಿಲ್ಲದೆ ಸಮಯ ಮತ್ತು ಹಣದ ಉಳಿತಾಯಕ್ಕೆ ಜೀವಂತ ಸಾಕ್ಷಿ ಇದು. ಮೊದಲು ಟ್ರ್ಯಾಕ್ಟರ್ಗೆ ಈ ರೀತಿ ಯಂತ್ರವನ್ನು ಜೋಡಿಸ್ತಾರೆ. ಅದನಂತರ ಈ ರೀತಿ ಭತ್ತದ ಹುಲ್ಲನ್ನು ಹಾಕುತ್ತಾ ಹೋಗುತ್ತೆ. ಅದನಂತರ ಅದರ ರೋಲಿಂಗ್ ಗೇರ್ ಸಹಾಯದಿಂದ ಭತ್ತದ ಹುಲ್ಲುಗಳು ನೀಟಾಗಿ ಮಡಚುತ್ತಾ ಹೋಗುತ್ತೆ. ಹುಲ್ಲುಗಳು ಮಡಚಿದಂತೆ ಇಲ್ಲಿ ಕಾಣುವುದಂಥ ಬಿಳಿ ಒಂದು ದಾರ ಇರುತ್ತಲ್ಲ, ಆ ದಾರದ ಮೂಲಕ ಅದರೊಳಗೆ ನೀಟಾಗಿ ಸುತ್ತುತ್ತಾ ಹೋಗುತ್ತೆ. ಈ ರೀತಿ ಸುತ್ತಿದ ನಂತರ ಅದರ ಒಳಗಡೆಯಿಂದ ಈ ರೀತಿ ಹೊರಗಡೆ ಬಿಟ್ಟು ಒಂದು ರೋಲ್ ಕಂಪ್ಲೀಟ್ ಆಗುತ್ತೆ. ಇದೊಂದು ಸಣ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು Subscribe ಮಾಡಿ. Thank you.